ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, sharade ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಪಾರಿಜಾತ ಶಾರದನ ಸಿಕ್ಕಾಬಟ್ಟೆ ಬೈತಾ ಇರ್ತಾಳೆ. ಆವಾಗ ಶಾರದಾ ಅಳ್ತಾ ಹೇಳ್ತಾ ಇರ್ತಾಳೆ, ನಾನು ದಶರಥ ಸರ್ ಅಪಾಯದಲ್ಲಿದ್ರಲ್ಲ ಅದಕ್ಕೋಸ್ಕರ ಅವರನ್ನು ತಳ್ದೆ ಅಂದಾಗ, ನೀ ಸುಳ್ಳು ಸುಳ್ಳು ಹೇಳ್ಬೇಡ ಆಯಿತಾ, ನೀನು ಈ ಮನೇಲಿ ಸಿಂಪತಿ ಗೀಟಿಸ್ಕೊಳ್ಳೋಕ್ಕೋಸ್ಕರ ಈ ಥರ ನಾಟಕ ಮಾಡಿದೆ, ಅದಲ್ದಲೆ ಸಿದ್ದುಗೆ ಹತ್ರ ಆಗೋಕ್ಕೋಸ್ಕರ ನೀನು ಈ ಥರ ನಾಟಕ ಮಾಡಿದ್ಯಾ ಅಂದಾಗ ಶಾಕಾಗಿ ಹಾಗೆ ಅಳ್ತಾ ಕಣ್ಣೀರು ಹಾಕ್ಕೊಂಡು ನಿಂತ್ಕೊಬಿಡ್ತಾಳೆ. ಇಲ್ಲ, ನೀವು ಹೇಳ್ತಾ ಇರೋದು ಸುಳ್ಳು, ನಾನು ಆ ಥರ ಮಾಡಿಲ್ಲ ಅಂದಾಗ, ನನಗೆ ಗೊತ್ತು ನಿನ್ನನ್ನು ಸಿದ್ದು ಮುಟ್ಲಿ ಅಂತ ಈ ಥರ ಮಾಡಿದ್ಯಾ, ಹಾಗೆ ಈ ಮನೇಲಿ ಇರಲಿ ಅಂತ ಈ ಥರ ಮಾಡಿದ್ಯಾ ಅಂದಾಗ ಆಶ್ಚರ್ಯ ಆಗಿ ಕಣ್ಣೀರು ಹಾಕ್ತಾ, ನೀವು ಹೇಳ್ತಿರೋದೆಲ್ಲ ಸುಳ್ಳು, ನಾನು ನಿಜವಾಗ್ಲೂ ಆ ಥರ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮುಚ್ಚೆ ಬಾಯಿ ಅಂತ ಬೈತಾ ಇರ್ತಾಳೆ. ಆವಾಗ ಶಾರದಾ ಅಳ್ತಾ ಹೇಳ್ತಾಳೆ, ಛೀ ನೀವು ಈ ಥರ ಮಾತಾಡ್ತೀರಾ ಅಂತ ಗೊತ್ತಿರಲಿಲ್ಲ ಅಂದಾಗ, ಏ ಮುಚ್ಚೆ ಬಾಯಿ ಆಯಿತಾ, ಮಳ್ಳಿ ಥರ ಆಡಬೇಡ ಆಯಿತಾ, ಹೋಗಿ ಯಾವಾಗಲೂ ಮಗುನ ಸಿದ್ದು ಹತ್ರ ಬಿಡ್ತೀಯಾ, ಆಮೇಲೆ ಸಿದ್ದು ನೋಡೋಕ್ಕೆ ಅಂತ ಹೋಗ್ತೀಯಾ, ಅವ್ ಅವನಿಗೆ ಹತ್ರ ಆಗಕ್ಕೆ ನೋಡ್ತೀಯ ಅಲ್ವಾ, ಮದುವೆ ಬೇರೆ ಆಗಿದೆ, ಗಂಡ ಇಲ್ಲ, ಕತ್ತಲ್ಲಿ ತಾಳಿ ಬೇರೆ ಕಿತ್ಕೊಂಡು ಹೋಗಿದ್ದಾನೆ, ಆ ಸುಖ ಎಲ್ಲ ಇನ್ನೂ ಅನುಭವಿಸೋಕ್ಕಾಗ್ಲಿಲ್ವಲ್ಲ ಅಂತ ಹತ್ರ ಆಗೋಕ್ಕೆ ನೋಡ್ತಿದ್ಯಾ ಅಂದಾಗ ಆಶ್ಚರ್ಯ ಆಗಿ ಶಾಕ್ ಆಗಿ ಹಾಗೆ ಕಣ್ಣೀರು ಹಾಕ್ಕೊಂಡು ನಿಂತ್ಕೊಬಿಡ್ತಾಳೆ. ಸಿದ್ದು ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಕಣ್ಣ ಮುಚ್ಚಲೆ ಆಟಾಡ್ತಾ ಇದೆಯಲ್ವಾ, ನಿನ್ನ ಮಗಳನ್ನ ಯಾವಾಗಲೂ ಬಿಟ್ಬಿಟ್ಟು ನೀನು ಕಣ್ಣ ಮುಚ್ಚಲೆ ಆಡ್ತಿರೋದು ನನಗೇನು ಗೊತ್ತಿಲ್ಲ ಅಲ್ವಾ ಅಂತ ಪಾರಿಜಾತ ಬೈತಿರ್ಬೇಕಾದ್ರೆ ಕೈಯಲ್ಲಿರೋ ಬುಟ್ಟಿನ ಕೆಳಗೆ ಬೀಳಿಸ್ಬಿಟ್ಟು ಬಾಯಿ ಮೇಲೆ ಬೆಲ್ಲಿಟ್ಕೊಂಡು ಹಾಗೆ ಶಾಕಾಗಿ ನಿಂತ್ಕೊಬಿಡ್ತಾಳೆ ಶಾರದಾ. ನೋಡು, ನೀನು ಏನೇನು ಮಾಡ್ತಿದ್ಯಾ ಅಂತ ಎಲ್ಲ ನನಗೆ ಗೊತ್ತು ಆಯಿತಾ, ನನ್ನ ಮುಂದೆ ಇದೆಲ್ಲ ನಡೆಯಲ್ಲ, ನೀನು ಏನಿದ್ರು ನನ್ನ ಜೋ ಬೇಬಿ ಮತ್ತು ಸಿದ್ದು ಈ ಮನೇಲಿ ನೆಮ್ಮದಿಯಾಗಿರಬೇಕು, ಈ ಮನೆ ಋಣದಲ್ಲಿ ಬಿದ್ದಿದೆಯಾ ನೀನು, ಅವರಿಬ್ಬರು ಚೆನ್ನಾಗಿರಬೇಕು ಅಂದರೆ ನೀನು ಆದಷ್ಟು ಬೇಗ ಈ ಮನೆ ಬಿಟ್ಟು ತೊಲಗಬೇಕು ಅಂತ ಪಾರಿಜಾತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಏನೇ ಇನ್ನೂ ಏನು ನೋಡ್ತಾ ಇದೀಯ ನೀನು, ಈ ಮನೆಯಿಂದ ತೊಲಗಿದ್ರೆ ಎಲ್ಲರೂ ಸಹ ನೆಮ್ಮದಿಯಾಗಿರ್ತಾರೆ, ಮೊದಲು ತೊಲಗೆ, ತೊಲಗ್ತೇ ಇಲ್ವೋ ತೊಲಗಲೇಬೇಕು ನೀನು ಅಂತ ಹೇಳ್ತಿರ್ಬೇಕಾದ್ರೆ ಅಳ್ತಾ ಕಣ್ಣೀರು ಹಾಕ್ಕೊಂಡು ಓಡೋಡಿ ಬಂದು ಮನೆಗೆ ಬಂದು ಅಳ್ತಾ ಇರ್ತಾಳೆ. ಬೆಡ್ ಮೇಲೆ ಮಲ್ಕೊಂಡು ಅಳ್ತಾ ಇರ್ತಾಳೆ. ಆ ಕಡೆ ದೀಪು ಬಂದುಬಿಟ್ಟು, ಅಮ್ಮ ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಪುಟ್ಟ, ಗಾರ್ಡನ್ಗೆ ನೀರು ಹಾಕ್ತಿದ್ದೆ, ಕಣ್ಣಿಗೆ ಧೂಳು ಬಿತ್ತು ಅಂತ ಹೇಳ್ತಾ ಇರ್ತಾಳೆ. ಅಲ್ಲಮ್ಮ ನೀನು ಓಡೋಡಿ ಬಂದೆ ಯಾಕೆ ಅಂದಾಗ, ಅದು ಜಾಸ್ತಿ ಧೂಳು ಬಿದ್ದಿತ್ತಲ್ವಾ ಅದಕ್ಕೆ ನಾನು ಓಡಿ ಬಂದೆ ಪುಟ್ಟ, ಇನ್ನೇನೂ ಇಲ್ಲ ಅಂದಾಗ, ಅಮ್ಮ ನಾನು ಉಫ್ ಮಾಡಲ ಅಂದಾಗ, ಬೇಡ ಪುಟ್ಟ ಸರಿಯಾಗುತ್ತೆ, ನೀನು ಹೋಗಿ ಆಟ ಆಡ್ಕೊ ಅಂತ ಕಳಿಸ್ಬಿಟ್ಟು ಸಿಕ್ಕಾಬಟ್ಟೆ ಕಣ್ಣೀರು ಹಾಕ್ಕೊಂಡು ಅಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ಧಾರ್ಥು ಎಕ್ಸಸೈಸ್ ಮಾಡ್ತಾ ಇರ್ತಾನೆ, ಹಾಗೆ ಯೋಗನೂ ಸಹ ಮಾಡ್ತಾ ಇರ್ತಾನೆ. ಆ ಕಡೆಯಿಂದ ಶಾರದಾ ಕೋಪ ಮಾಡ್ಕೊಂಡು ಸಿದ್ಧಾರ್ಥ ನೋಡೋಕ್ಕೆ ಅಂತ ಬರ್ತಾಳೆ. ಈ ಕಡೆ ಸಿದ್ದು ಯೋಗ ಮಾಡ್ತಿರೋದನ್ನ ನೋಡ್ತಾನೆ. ಆವಾಗ ಯೋಗ ಎಲ್ಲ ಮಾಡಿ ಆದಮೇಲೆ ಕಣ್ಬಿಟ್ಟು ನೋಡ್ತಾನೆ, ಅಲ್ಲಿ ಶಾರದಾ ನಿಂತಿರ್ತಾಳೆ. ಓ ಶಾರದಾ ಅವರೇ, ಯಾವಾಗ ಬಂದ್ರಿ, ಹೇಗಿದ್ದೀರಾ ಇವಾಗ ಅಂದಾಗ, ನಾನು ಹೇಗೋ ಇದ್ದೀನಿ, ನಿಮ್ಮ ಹತ್ರ ಒಂದು ಮನವಿ ಆಯಿತಾ, ನನ್ನ ಪಾಡಿಗೆ ನನ್ನ ಇರಕ್ಕೆ ಬಿಡ್ರಿ, ಆದರೆ ನಿನ್ನೆ ಕರೆಂಟ್ ಶಾಕ್ ಹೊಡೆದಾಗ ನೀವು ನನ್ನನ್ನು ಯಾಕೆ ಎತ್ಕೊಂಡ್ರಿ ಅಂದಾಗ, ಮಾನವೀಯತೆ ದೃಷ್ಟಿಯಿಂದ ಎತ್ಕೊಂಡೆ ಶಾರದವರೇ ಯಾಕೆ ಅಂತ ಅಂದಾಗ, ನಮಗೆ ಈ ಮಾನವೀಯತೆ ಯಾವಾಗ ತೋರಿಸ್ಬೇಕು ಅವಾಗ ತೋರಿಸಿದ್ರೆ ನಮ್ಮಪ್ಪ ಉಳಿತಾ ಇದ್ರು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸಿದ್ಧಾರ್ಥ ಹೇಳ್ತಾನೆ, ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀರ, ಆ ವಿಷಯ ಎಲ್ಲ ಬಿಡಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಶಾರದಾ ಹೇಳ್ತಾಳೆ, ನೋಡಿ ನಾನು ಈಗ ಹೇಳ್ತೀನಿ ಅಂತ ನೀವು ಬೇಜಾರು ಮಾಡ್ಬೇಡಿ ಆಯಿತಾ, ನಾನು ಪ್ರಜ್ಞೆ ತಪ್ಪಿದಾಗ ನೀವು ಯಾಕೆ ಎತ್ಕೋಬೇಕಿತ್ತು ಅಂತ ಹೇಳಿದಾಗ, ಅಯ್ಯೋ ನಾನು ಬೇಕು ಅಂತ ಎತ್ಕೊಳ್ಳಿಲ್ಲ, ಮನೆಯವರೆಲ್ಲರೂ ಸಹ ಹೇಳಿದರು, ಅತ್ತೆ ಮಾವ ಎಲ್ಲ ಹೇಳಿದರು, ನೀವು ಬೇರೆ ಮಾವನ ಕಾಪಾಡಿದ್ರಲ್ವ, ಎಲ್ಲರೂ ಸಹ ಆತಂಕದಲ್ಲಿದ್ದರು, ನಿಮ್ಮ ಜಾಗದಲ್ಲಿ ಬೇರೆ ಯಾರೂ ಇದ್ದರೂ ಸಹ ಈ ಥರ ಮಾಡ್ತಿದ್ದೆ ಅಂದಾಗ ನಾನೇನು ದಡ್ಡಿ ಅಲ್ಲ ಅಂತ ಅಂದ್ಕೊಂಡಿದ್ದೀರ ನೀವು, ಈ ಥರ ಎಲ್ಲ ಮಾಡಬಾರ್ದು ಆಯಿತಾ, ನಾನು ಮದುವೆ ಆಗಿರೋಳು, ತಾಳಿ ನನ್ನ ಗಂಡ ಕಿತ್ತಿರ್ಬೋದು, ಆದರೆ ಮದುವೆ ಆಗಿದ್ದೀನಿ ಅದು ಸತ್ಯ ಅಲ್ವಾ, ಜನ ನೋಡಿದವರು ಏನಂತಾರೆ, ಸಮಾಜದ ಕಣ್ಣಿಗೆ ನಾನು ಒಂಥರ ದೃಷ್ಟಿಯಿಂದ ಎಲ್ಲರೂ ಸಹ ನೋಡ್ತಾ ಇರ್ತಾರೆ, ಜೊತೆಗೆ ಪುಟ್ಟ ಕಂದ ಇದೆ, ನಿಮಗೇನೋ ಇದು ಮಾಡೋದು ಸುಲಭ, ಆದರೆ ನಮಗೆ ಈ ಅವಮಾನಗಳನ್ನು ಸಹಿಸೋಕ್ಕಾಗಲ್ಲ, ನೀವು ಯಾಕೆ ನನ್ನ ಮೈ ಮುಟ್ಟಿದ್ರಿ ಅಂದಾಗ ನೋಡಿ ನೀವು ಈ ಥರ ಎಲ್ಲ ಮಾತಾಡಬೇಡಿ ಅಂತ ಸಿದ್ಧಾರ್ಥ ಹೇಳ್ತಾ ಇರ್ತಾನೆ. ನೋಡಿ ಶಾರದವರೇ, ನನಗೆ ಹೆಣ್ಣು ಅಂತಂದರೆ ತುಂಬ ಗೌರವ ಇದೆ ನನಗೆ, ನಾನು ಸಂಸ್ಕಾರಸ್ಥ, ಅದು ನಿಮಗೂ ಗೊತ್ತು ಆಯಿತಾ, ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೀನಿ, ನಾನು ಮಾಡಿದ್ರಲ್ಲಿ ತಪ್ಪೇನಿದೆ, ಎಲ್ಲರೂ ಯಾವ ಜಾಗದಲ್ಲಿ ಯಾರೇ ಇದ್ದರೂ ನಾನು ಇದೇ ರೀತಿ ಮಾಡ್ತಾ ಇದ್ದೆ, ಆದರೆ ನೀವು ನನ್ನನ್ನು ತುಂಬ ಅಪಾರ್ಥ ಮಾಡ್ಕೊಂಡಿದ್ದೀರಾ ಅಂದಾಗ, ಅಪಾರ್ಥ ಅಲ್ಲ, ನಾನು ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಅವಾಗ ಸಿದ್ದು ಹೇಳ್ತಾನೆ, ನೀವು ನಿಜವಾಗ್ಲೂ ನನ್ನನ್ನು ತಪ್ಪು ತಿಳ್ಕೊಂಡಿದ್ದೀರಾ, ಈ ಸಮಾಜಕ್ಕೆ ನೀವು ಎದುರುತ್ತಾ ಇದ್ದೀರಾ ಅಂದಾಗ, ಹೌದು ಈ ಸಮಾಜ ನನ್ನನ್ನು ಕೆಟ್ಟ ದೃಷ್ಟಿಯಿಂದಲೇ ನೋಡುತ್ತೆ ಅಂದಾಗ, ಹೌದಾ ಹಾಗಾದರೆ ನಿಮ್ಮ ಗಂಡ ತಾಳಿ ಕಿತ್ಕೊಂಡಾಗ ಏನು ಮಾಡ್ತಾಯಿದ್ರಿ, ನಿಮ್ಮನ್ನು ಬಿಟ್ಟೋದಾಗ ಏನು ಮಾಡ್ತಾಯಿದ್ರಿ, ಅವಾಗೆಲ್ಲ ಇಲ್ದಿದ್ದು ಇವಾಗ ಎದುರ್ತಾ ಇದ್ದೀರಾ, ಈ ಸಮಾಜಕ್ಕೋಸ್ಕರ ನಾವು ಬದುಕಬಾರ್ದು ಶಾರದವ್ರೆ, ನಮ್ಮ ಸುತ್ತಮುತ್ತಲ ಜನ ಅಂತಾರೆ ಅಂತ ನಾವು ಬದುಕಬಾರ್ದು, ನಮಗೋಸ್ಕರ ನಾವು ಬದುಕಬೇಕು ಬದುಕಲೇಬೇಕು ಅಲ್ವಾ, ನನ್ನ ಮಾತು ನಿಮಗೆ ಸ್ವಲ್ಪ ಖಾರ ಅಂತ ಅನ್ನಿಸ್ಬೋದು, ಆದರೆ ಇದೇ ಸತ್ಯ ಅಲ್ವಾ ಅಂತ ಅಂದಾಗ ನೀವೇನೇನೋ ಹೇಳ್ಬೇಡಿ ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ನೋಡಿ ನೀವು ನಮ್ಮ ಮನೆಯವ್ರನ್ನ ಎಷ್ಟು ಕಾಪಾಡಿದಾರ, ನಿಮ್ಮ ಋಣ ನಮ್ಮ ಮನೆ ಮೇಲೆ ಇದೆ ಆಯಿತಾ, ನೀವು ಅಲ್ಲಿ ಬಿದ್ದಿದ್ರಿ ಅದಕ್ಕೋಸ್ಕರ ಮನೆಯವರೆಲ್ಲರೂ ಸಹ ಹೇಳಿದರು, ನಾನು ಅದಕ್ಕೆ ನಿಮ್ಮನ್ನು ಎತ್ಕೊಂಡೆ ಅಷ್ಟೇ ಅಂತ. ಅವಾಗ ಶಾರದಾ ಕೋಪ ಮಾಡಿಕೊಂಡು, ಅಲ್ಲ ನೀವೇ ಎತ್ಕೋಬೇಕಿತ್ತ, ಅಲ್ಲಿ ಯಾರು ಬೇರೆ ಇರಲಿಲ್ವಾ ಅಂದಾಗ, ಇದು ನೀವು ಆಡ್ತಿರೋ ಮಾತಾ ಅಥವಾ ಬೇರೆ ಯಾರಾದರೂ ನಿಮ್ಮ ಕೈಯಲ್ಲಿ ಆಡಿಸ್ತಿದ್ರೋ ಅದು ನನಗಂತೂ ಗೊತ್ತಿಲ್ಲ, ನಾನು ತುಂಬ ಜೆನ್ಯೂನ್ ಆಗಿ ಹಾಗೆ ಕನ್ಸರ್ನಿಂದ ನಾನು ನಿಮ್ಮನ್ನು ಕೇರ್ ಮಾಡಿದೆ ಅಷ್ಟೇ ಅಂತ ಹೇಳ್ತಿರ್ತಾನೆ.
ಹೇಳ್ತಾ ಇರ್ತಾನೆ.
ಅವಾಗ ಮತ್ತೆ ಸಿದ್ದು, ನೋಡಿ ಅವತ್ತು ದೀಪು ಕಾರಲ್ಲಿ ಸಿಗಾಕೊಂಡಾಗ ಎಷ್ಟು ಆತಂಕ ಆಗಿದ್ನೋ ಅದೇ ರೀತಿ ನಿನ್ನೆನೂ ಸಹ ನನಗೆ ಆತಂಕ ಆಗಿತ್ತು, ಕಾಳಜಿ ಮಾಡಿದವ್ರ ಮೇಲೆ ಅನುಮಾನ ಪಡಬಾರ್ದಲ್ವ ಅಂದಾಗ, ಹೌದು ಅನುಮಾನ ಪಡಬಾರ್ದು, ಆದರೆ ಅನುಮಾನ ಪಡೋವ್ರ ಹಿನ್ನೆಲೆ ಹೇಗಿದೆ ಅಂತ ನಾವು ತಿಳ್ಕೊಬೇಕು ಅಂದಾಗ, ಎಲ್ಲದಕ್ಕೂ ನೀವು ನನ್ನನ್ನು ತಪ್ಪಾಗೆ ತಿಳ್ಕೊತೀರ ಶಾರದವ್ರೆ ಅಂತ ಹೇಳ್ತಾ ಇರ್ತಾನೆ. ನೋಡಿ ಶಾರದವ್ರೆ, ಅವತ್ತು ಆಕ್ಸಿಡೆಂಟ್ ವಿಚಾರದಲ್ಲೂ ಸಹ ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂದಾಗ, ನಾನು ಏನು ಹೇಳಬೇಕು ಅಂತ ಅಂತಿದ್ದೀನಿ ಅಂತ ಅಂದಾಗ, ನೀವು ಏನು ಹೇಳ್ಬೇಡಿ ಆಯಿತಾ, ನೀವು ಮಾಡ್ತಿರೋದೆಲ್ಲ ತಪ್ಪು, ಅದನ್ನು ಸಮರ್ಥನೆ ಮಾಡ್ಕೋಬೇಡಿ ಅಂತ ಅಂದಾಗ ಸಿದ್ಧಾರ್ಥ ಹೇಳ್ತಾನೆ, ನಮ್ಮ ಭಾವನೆಗಳನ್ನು ಎದುರುಗಡೆ ಇರೋರು ಸಮರ್ಥನೆ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ನಾವು ಈ ಥರ ಮಾತಾಡಬೇಕಾಗುತ್ತೆ ಶಾರದವ್ರೆ ಅಂತ ಹೇಳ್ತಾ ಇರ್ತಾನೆ.
ತಾನೆ.
ಆವಾಗ ಶಾರದಾ ಹೇಳ್ತಾಳೆ, ನಾನೇನು ದಡ್ಡಿ ಎಲ್ಲ ಆಯಿತಾ, ನನಗೆಲ್ಲ ಅರ್ಥ ಆಗುತ್ತೆ ಅಂದಾಗ, ಇಲ್ಲ ನೀವು ನನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂದಾಗ, ದಯವಿಟ್ಟು ನಿಮ್ಮ ಸಮರ್ಥನೆಯಿಂದ ಸಮಾಜದ ಮುಂದೆ ನಂದು ಮರ್ಯಾದೆ ಮೂರು ಕಾಸಿಗೆ ಹರಾಜು ಮಾಡಬೇಡಿ ಆಯಿತಾ ಅಂತ ಕೈ ಮುಕ್ಕೊಂಡು ಕಣ್ಣೀರು ಹಾಕ್ಕೊಂಡು ಕೇಳ್ತಾ ಇರ್ತಾಳೆ. ದಯವಿಟ್ಟು ನಮ್ಮ ಪಾಡಿಗೆ ನನ್ನನ್ನು ಇರಕ್ಕೆ ಬಿಟ್ಬಿಡಿ, ನಮ್ಮ ದೀಪು ನನ್ನಿಂದ ದೂರ ಇದ್ಬಿಡಿ ಅಂತ ಕೈ ಮುಗಿದು ಬೇಡ್ಕೊಂಡು ಕಣ್ಣೀರು ಹಾಕ್ಕೊಂಡು ಕೆಳಗಡೆ ಬರ್ತಾ ಇರ್ತಾಳೆ. ಹಾಗೆ ಅಳ್ತಾ ಬರ್ತಿರ್ಬೇಕಾದ್ರೆ ಅವಳು ಮಿತ್ರ ನೋಡಿಬಿಟ್ಟು ಶಾರದಾ ಅಂತ ಕೂಗ್ತಾಳೆ.
ಸುಮ್ಮನೆ
ಹಾಗೆ ಕಣ್ಣೀರು ಒರೆಸ್ಕೊಂಡು ಸುಮ್ಮನೆ ಇರ್ತಾಳೆ. ಏನಾಯ್ತಮ್ಮ, ಯಾಕೆ ಕಣ್ಣೆಲ್ಲ ಕೆಂಪಾಗಿದೆ, ಈ ಥರ ಅಳ್ತಾ ಇದೀಯ ಅಂದಾಗ, ಏನಿಲ್ಲಮ್ಮ ಅಂದ ಅಂತ ಹೇಳ್ತಾ ಇರ್ತಾಳೆ. ಸುಳ್ಳು ಹೇಳ್ಬೇಡ ಆಯಿತಾ, ಏನಾಯಿತು ಅಂತ ನಿಜ ಹೇಳು ಅಂದಾಗ, ಅಲ್ಲಿ ಧೂಳು ಹೊಡಿತಿದ್ದೆ, ಕಣ್ಣಿಗೆ ಧೂಳು ಬಿದ್ದಿರ್ಬೋದು ಅಮ್ಮ ಅಂದಾಗ, ನನ್ನನ್ನೇನು ಡ್ರಾಮಾ ಮಾಡ್ತಾ ಇದೆಯಾ ನನ್ನ ಮುಂದೆ, ನನಗೇನು ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ಯಾ, ಕಣ್ಣು ಎಷ್ಟು ಕೆಂಪಾಗಿದೆ, ಕಣ್ಣು ತುಂಬಿದೆ, ಇದೆಲ್ಲ ನೋಡಿದರೆ ಏನೋ ಸಮಸ್ಯೆ ಇದೆ ಅಂತ ಅನಿಸುತ್ತೆ, ಸುಳ್ಳು ಹೇಳ್ಬೇಡ ಆಯಿತಾ, ಈ ಅಮ್ಮನ ಹತ್ರ ನಿಜ ಹೇಳು, ನಿನಗೇನೇ ದೊಡ್ಡ ಸಮಸ್ಯೆ ಇದ್ದರೂ ಅದನ್ನು ನಾನು ನಿನ್ನ ಪ್ರಾಬ್ಲಮ್ಮ ಸರಿ ಮಾಡ್ತೀನಿ, ಇದು ನಾನು ನಿನಗೆ ಕೊಡ್ತಿರೋ ಭಾಷೆ ಅಂತ ಭಾಷೆ ಕೊಡ್ತಾ ಇರ್ತಾಳೆ. ಅವಾಗ ಶಾರದಾ ಹೇಳ್ತಾಳೆ, ನನ್ನ ಜೊತೆ ನೀವು ಯಾವಾಗಲೂ ಇರ್ತೀರಾ ಅಂತ ನಾನು ನಂಬಿದ್ದೀನಮ್ಮ, ಏನಾದರೂ ತೊಂದರೆ ಆದರೆ ಖಂಡಿತ ನಾನು ನಿಮ್ಮ ಹತ್ರ ಹೇಳ್ಕೊತೀನಿ ಅಂತ ಕಣ್ಣೀರು ಹಾಕ್ಕೊಂಡು ಹೋಗ್ಬಿಡ್ತಾಳೆ. ಶಾರದಾ ಶಾರದಾ ಅಂತ ಸುಮಿತ್ರಾ ಕೂಗಿದ್ರು ಸಹ ನಿಲ್ಲೋದೇ ಇಲ್ಲ, ಹಾಗೆ ಹೋಗ್ಬಿಡ್ತಾಳೆ. ಇನ್ನೊಂದು ಕಡೆ ಸಿದ್ಧಾರ್ಥ ರೆಡಿ ಆಗ್ತಾ ಇರ್ತಾನೆ. ಅದನ್ನು ದೀಪು ಪುಟ್ಟ ನೋಡಿಬಿಟ್ಟು ಮ್ಯಾಜಿಕ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸಿಂಹದ ಥರ ಕ್ಯಾಪ್ ಹಾಕೋಬಿಟ್ಟು ನಿಂತಿರ್ತಾಳೆ ಹೊರಗಡೆ. ಸಿದ್ಧಾರ್ಥ ಹೊರಗಡೆ ಅಂತ ಬರ್ತಾ ಇರ್ತಾನೆ. ಹಾಂ ಹಾಂ ಅಂತ ಎದುರಿಸ್ತಾ ಇರ್ತಾಳೆ. ಅಯ್ಯೋ ನಾನು ಹೆದರ್ಕೊಬಿಟ್ಟೆ, ನನಗೆ ಭಯ ಆಗ್ತಿದೆ ಅಂತ ಸಿದ್ಧಾರ್ಥ ಡ್ರಾಮಾ ಮಾಡ್ತಾ ಇರ್ತಾನೆ. ಆವಾಗ ದೀಪು ಪುಟ್ಟ ಕ್ಯಾಪ್ ತೆಗೆದ್ಬಿಟ್ಟು, ಅಯ್ಯೋ ಹೆದರ್ಕೊಬಿಟ್ಟ ಫ್ರೆಂಡ್, ನನ್ನ ಫ್ರೆಂಡ್ ನೀನು ಹೆದರ್ಕೊಂಡ, ಹೆದರ್ಕೋಬಾರ್ದು ಆಯಿತಾ, ಹೆದರ್ಕೊಂಡ್ರೆ ಎಲ್ಲರೂ ಸಹ ನಮ್ಮನ್ನು ಎದುರಿಸ್ತಾರೆ, ನೀನು ಕತೆ ಎಲ್ಲ ಕೇಳಿಲ್ವಾ, ಸಿಂಹ ಮತ್ತು ಮೊಲದ ಕತೆ ಎಲ್ಲ ಕೇಳಿಲ್ವಾ, ಅದಕ್ಕೆ ನಾವು ಉಪಾಯ ಮಾಡಬೇಕು ಆಯಿತಾ ಅಂದಾಗ, ಅಂಥ ಉಪಾಯಗಳು ನಿನಗೆ ಎಲ್ಲಿಂದ ಬರ್ತವೆ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಆವಾಗ ದೀಪು ಪುಟ್ಟ ಹೇಳ್ತಾಳೆ, ನಮ್ಮಮ್ಮ ಹೇಳ್ತಿದ್ರು ಮೊಲದ ಬುಕ್ ಇರುತ್ತಂತೆ, ಆ ಕತೆ ಬುಕ್ ಓದಬೇಕಂದಾಗ, ಹೌದು ನಾನು ಫ್ರೀ ಆದಾಗ ಓದ್ತೀನಿ ಆಯಿತಾ ಅಂತ ಹೇಳ್ತಾ ಇರ್ತಾನೆ. ಹೌದು ಯಾಕೆ ಬಂದೆ ನಿನ್ನ ನುಡ್ಕೊಂಡು ಅಂತ ಕೇಳಿದಾಗ, thanks ಹೇಳಕ್ಕೆ ಬಂದೆ ಅಂತ ಹೇಳ್ತಾ ಇರ್ತಾಳೆ. ಥ್ಯಾಂಕ್ಸಾ ಯಾಕೆ ಅಂತ ಸಿದ್ಧಾರ್ಥ್ ಕೇಳಬೇಕಾದ್ರೆ, ನೀವು ನಮ್ಮಮ್ಮನ ಕಾಪಾಡಿದ್ರಂತಲ್ಲ, ಅದನ್ನು ಅಮ್ಮ ಹೇಳಿದರು, ಅದಕ್ಕೆ thanks ಹೇಳಕ್ಕೆ ಬಂದೆ ಫ್ರೆಂಡ್ ಅಂತ ಹೇಳ್ತಿರ್ಬೇಕಾದ್ರೆ ಆಗ ಅವನಿಗೆ ಆಶ್ಚರ್ಯ ಆಗುತ್ತೆ. ಹಾಗೆ ಬೆಳಗ್ಗೆ ಜಗಳ ಆಗಿದ್ದು ಸಹ ನೆನೆಸ್ಕೋತಾ ಇರ್ತಾನೆ. ನೋಡು ಫ್ರೆಂಡ್, ನಮ್ಮಮ್ಮ ಅಂದರೆ ನನಗೆ ತುಂಬ ಇಷ್ಟ ಆಯಿತಾ, ಯಾವಾಗಲೂ ನಮ್ಮ ಅಮ್ಮನ ಜೊತೆ ನಾನು ಇರಬೇಕು ಅಂತ ಆಸೆ ಪಡ್ತೀನಿ, ಆದರೆ ನಮ್ಮಮ್ಮ ನನ್ನನ್ನು ನಿನ್ನ ನಗು ನನ್ನ ಮಗು ಅಂತ ಹೇಳ್ತಾ ಇರ್ತಾಳೆ, ಆದರೆ ಅವಳೇ ನಗಲ್ಲ ಯಾಕೆ ಫ್ರೆಂಡ್ ಅಂದಾಗ, ತುಂಬ ಜವಾಬ್ದಾರಿ ಇರುತ್ತೆ ದೊಡ್ಡವ್ರಿಗೆ ನಿಮ್ಮಮ್ಮಂಗೆ, ಅದಕ್ಕೆ ಅವರಿಗೆ ನಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದಾಗ, ಫ್ರೆಂಡ್ ನಮ್ಮ ಅಮ್ಮನಿಗೆ ಏನಾರು ಆಯಿತು ಅಂದರೆ ನನಗೆ ತಡ್ಕೊಳಕ್ಕಾಗಲ್ಲ, ಏನು ಮಾಡಲಿ ಅಂತ ಅಂದಾಗ, ನಾವೆಲ್ಲ ಇದ್ದೀವಲ್ವ, ನೀನು ಯಾಕೆ ಟೆನ್ಷನ್ ತೊಗೋತೀಯ, ನಾವೆಲ್ಲ ಸೇರಿ ನಿಮ್ಮಮ್ಮನ ನೋಡ್ಕೊಳ್ಳೋಣ ಆಯಿತು ಅಂತ ಹೇಳ್ತಾ ಇರ್ತಾನೆ. ಆಗ ದೀಪು ಪುಟ್ಟ ಸಿದ್ದುಗೆ ಹೇಳ್ತಾ ಇರ್ತಾಳೆ, ಫ್ರೆಂಡ್ ನನಗೆ ನೀನಂದರೆ ತುಂಬ ಇಷ್ಟ ಆಯಿತಾ, ನೀನು ತುಂಬ ಸ್ಟ್ರಾಂಗ್ ಅಲ್ವಾ ಅಂದಾಗ ಸಿದ್ದು ಹೌದು ಅಂತ ಹೇಳ್ತಾ ಇರ್ತಾನೆ. ನೋಡು ಫ್ರೆಂಡ್ ನೀನು ತುಂಬ ಸ್ಟ್ರಾಂಗ್ ಅಲ್ವಾ, ಹಾಗಾದರೆ ನಮ್ಮ ಅಮ್ಮನ ಹೆಗ್ಲ ಮೇಲೆ ತುಂಬ ಭಾರ ಇದೆ ಅಂತ ಹೇಳ್ದಲ್ಲ, ಅದರಲ್ಲಿ ನೀನು ಸ್ವಲ್ಪ ತಗೋಬೋದಲ್ವಾ ಅಂದಾಗ ಹಾಗೆ ಶಾಕಾಗಿ ಸಿದ್ದು ದೀಪು ಪುಟ್ಟನೇ ನೋಡ್ತಾ ಇರ್ತಾನೆ. ಅಲ್ಲ ಫ್ರೆಂಡ್, ಹಾಗಾದರೂ ನಮ್ಮಮ್ಮ ನಗ್ಬೋದು ಅಂತ ಕೇಳಿದೆ ಅಂದಾಗ, ಇಲ್ಲ ಪುಟ್ಟ ಅವರೇ ಬೇರೆ, ಅವ್ರ ವಿಚಾರಣೆ ಬೇರೆ ಆಯಿತಾ, ಆದರೆ ನೀನು ತುಂಬ ಲಕ್ಕಿ, ನಿಮ್ಮಮ್ಮ ನಿನಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅಂತ ಗದ್ದನ ಗಿಣ್ತಾ ಇರ್ತಾರೆ. ಆವಾಗ ತುಂಬ ಖುಷಿ ಪಡ್ತಾ ಇರ್ತಾಳೆ ದೀಪು. ಅಷ್ಟೊತ್ತಿಗೆ ಸಿದ್ದುಗೆ ಫೋನ್ ಬರ್ತಾ ಇರುತ್ತೆ. ಸಿದ್ದು ಫೋನಲ್ಲಿ ಮಾತಾಡಿಬಿಟ್ಟು, ಪುಟ್ಟ ನಾನು ಬ್ಯುಸಿ ದಿನ ಆಯಿತಾ, ಸ್ವಲ್ಪ ಕೆಲಸ ಇದೆ, ಆಮೇಲೆ ಸಿಗೋಣ, ಆಟಾಡು ಅಂತ ದೀಪು ಪುಟ್ಟಗೆ ಹೇಳ್ತಾ ಇರ್ತಾನೆ. ಸರಿ ಅಂದ್ಬಿಟ್ಟು ದೀಪು ಪುಟ್ಟ ಮನೆಗೆ ಬರ್ತಾಳೆ. ಈ ಕಡೆ ಶಾರದಾ ಸಹ ತುಂಬ ಬೇಜಾರು ಮಾಡಿಕೊಂಡು ಅಳ್ತಾ ಮತ್ತೆ ಮಲಗಿರ್ತಾಳೆ. ಆಗ ದೀಪು ಪುಟ್ಟ ಬಂದು ಯಾಕಮ್ಮ ಅಳ್ತಾ ಇದೆಯಾ ಅಂದಾಗ, ತುಂಬ ನಲೆ ತಲೆನೋವು ಪುಟ್ಟ ಅದಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಸಿದ್ದು ಫ್ರೆಂಡ್ ನಿನ್ನನ್ನು ಕಾಪಾಡಿದ್ರಂತೆ ನನಗೆ ಅಮ್ಮಮ್ಮ ಹೇಳಿದರು, ನೀನು ಥ್ಯಾಂಕ್ಸೇ ಹೇಳಿಲ್ವಲ್ಲಮ್ಮ ಅಂತ ಹೇಳ್ತಾ ಇರ್ತಾಳೆ.
ನೀನೇ ಹೇಳಿದ್ದಲ್ಲಮ್ಮ ಯಾರು ಹೆಲ್ಪ್ ಮಾಡಿದರೆ thanks ಹೇಳಬೇಕು ಅಂತ, ಬಟ್ ನೀನು ಹೇಳಿಲ್ಲ ಅಂತ ಪುಟ್ಟ ಕೇಳಬೇಕಾದ್ರೆ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ ಶಾರದಾ, ಹೌದು ನನ್ನನ್ನು ಕಾಪಾಡಿದರು, ಆದರೆ ಪರಿಸ್ಥಿತಿ ಒತ್ತಡದಿಂದ ನಾನು ಅವರಿಗೆ thanks ಹೇಳೋಕ್ಕಾಗಲಿಲ್ಲ ಅಂತ ಕಣ್ಣೀರು ಹಾಕ್ಕೊಂಡಿರ್ತಾಳೆ. ಸರಿ ಪುಟ್ಟ, ನನಗೆ ತುಂಬ ತಲೆ ನೋವ್ತಿದೆ, ಪ್ಲೀಸ್ ನೀನು ಆಟಾಡ್ಕೊ ಹೋಗು, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ ಅಂತ ದೀಪು ಪುಟ್ಟನ ಕಳಿಸಿ ಈ ಕಡೆ ಮತ್ತೆ ಹಳೆದನ್ನೆಲ್ಲ ನೆನಪಿಸ್ಕೊಂಡು ಪಾರಿಜಾತ ಬೈದದನ್ನು ನೆನಪಿಸ್ಕೊಂಡು ಮದುವೆ ಆದಮೇಲೆ ಗಂಡ ಬಿಟ್ಟೋದ, ಈ ಥರ ಸುಖ ಇನ್ನೂ ಸಿಕ್ಕಿಲ್ಲ ಅಂದ್ಬಿಟ್ಟು ಸಿದ್ದನ ಹತ್ರ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಿರೋದನ್ನೆಲ್ಲ ಸಹ ನೆನಪಿಸ್ಕೊಂಡು ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಯೋಚನೆ ಮಾಡ್ತಾ ನಿಂತಿರ್ತಾನೆ ರೂಮಲ್ಲಿ. ಅಲ್ಲಿಗೆ ವಿಮಲ ಬಂದುಬಿಟ್ಟು, ಸಿದ್ದು ಏನು ಯೋಚನೆ ಮಾಡ್ತಾ ಇದೆಯಾ ಅಂದಾಗ, ಅಮ್ಮ ನನಗೆ ತುಂಬ ಬೇಜಾರಾಗಿತ್ತೆ, ನನಗೆ ಎಲ್ಲಾದರೂ ನೆಮ್ಮದಿ ಸಿಗೋ ಜಾಗಕ್ಕೆ ಹೋಗಬೇಕು, ಇತ್ತೀಚೆಗಂತೂ ತುಂಬ ಬೇಜಾರಂತ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ, ಈ ಮನೆಗಿನ್ನ ನೆಮ್ಮದಿ ಬೇಕೇನೋ, ಅವಾಗೆಲ್ಲ ಓದಬೇಕಾದ್ರೆ ಅಮ್ಮ ಎಷ್ಟೊತ್ತಿಗೆ ಮನೆಗೆ ಬರ್ತೀನಿ ಅಂತ ಹೇಳ್ತಾ ಇದ್ದೆ, ಆದರೆ ಯಾಕೋ ಈ ಥರ ಇದೆಯಾ ಅಂದಾಗ, ಇಲ್ಲಮ್ಮ ನನಗೆ ತುಂಬ ಟೆನ್ಷನ್ ಆಗ್ತಿದೆ, ತುಂಬ ಏನು ಯೋಚನೆ ಮಾಡೋಕ್ಕಾಗ್ತಿಲ್ಲ ಅಂದಾಗ, ನಿಂಗೆ ಇನ್ನೂ ಎಷ್ಟು ಟೈಮ್ ಬೇಕು ಅಂದಾಗ ಯಾವುದಕ್ಕಮ್ಮ ಅಂತ ಕೇಳ್ತಾ ಇರ್ತಾನೆ. ಎಂಗೇಜ್ಮೆಂಟು ಬಗ್ಗೆ ನೀನು ಥಿಂಕ್ ಮಾಡಿದ್ಯಾ ಅಂದಾಗ, ಅಮ್ಮ ನಾನು ಅದ್ರ ಬಗ್ಗೆ ಎಲ್ಲ ಥಿಂಕ್ ಮಾಡಿಲ್ಲ ಅಂದಾಗ, ಯಾಕೋ ಈ ಥರ ಅಂತೀಯ, ನೀನೇನಾದರೂ ಮದುವೆ ಆಗಲ್ಲ ಅಂತ ಏನಾದರೂ ಹೇಳಿದರೆ ನನ್ನ ಗತಿ ಏನಾಗಬೇಕು ಹೇಳು ನೋಡೋಣ.
ದಲ್ಲಿ ಏನಾದರೂ.
ಅಲ್ಲ ಜ್ಯೋತಿಕಾಗೇನು ಕಮ್ಮಿ ಇದೆಯೋ, ಎಲ್ಲರೂ ಸಹ ಮನೆಯಲ್ಲಿ ಖುಷಿಯಿಂದ ಸಂಭ್ರಮದಿಂದ ಇದ್ದಾರೆ, ಅದನ್ನೆಲ್ಲ ಹಾಳು ಮಾಡಬೇಡ ಆಯಿತಾ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಸಿದ್ಧಾರ್ಥ್ ರೂಮಿಗೆ ಅಂತ ಬರ್ತಾ ಇರ್ತಾಳೆ. ನೀನು ಯಾಕೆ ಮದುವೆ ಆಗಲ್ಲ ಅಂತ ವಿಮಲ ಹೇಳೋ ಮಾತನ್ನ ಕೇಳಿಕೊಂಡು ಹಾಗೆ ಶಾಕಾಗಿ ಜ್ಯೋತಿಕಾ ನಿಂತ್ಕೊಬಿಡ್ತಾಳೆ. ಹಾಗೆ ಅವಳನ್ನ ನೋಡಿ ವಿಮಲ ಮತ್ತು ಸಿದ್ಧಾರ್ಥ್ ಸಹ ಶಾಕಾಗಿ ಹಾಗೆ ಕೂತ್ಕೊಂಡಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.